ನಮಸ್ಕಾರ ಸ್ನೇಹಿತರೆ, ನೀವಿನ್ನೂ Angel yubha kannadati ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್‌ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಒಬ್ಬರು ತೊರೆದರೆ ಜೀವನ ನಿಲ್ಲುವುದಿಲ್ಲ, ಹೊಸ ಅವಕಾಶಗಳು ಎದುರಾಗುತ್ತವೆ. ನಿನ್ನ ಒಬ್ಬರಿಂದಲೇ ಪೂರ್ತಿಯಾಗುವ ಪ್ರೀತಿ ಬೇರೆ ಯಾರಿಗಾದರೂ ಅವಲಂಬಿತವಾಗಿರಬಾರದು. ನಿನ್ನ ಮೌಲ್ಯವನ್ನು ಒಬ್ಬರ ನಿರ್ಧಾರದಿಂದ ಅಳೆಯಬೇಡ. ಹೃದಯ ಒಡೆದರೂ ಆತ್ಮಶಕ್ತಿ ಕುಗ್ಗಬಾರದು. ಒಬ್ಬರು ಹೋದರೆ ಅದನ್ನು ದೇವರ ದಯೆ ಎಂದು ಒಪ್ಪಿಕೋ. ನಿನ್ನ ಜೀವನದ ಏಳುಗಳನ್ನು ನಿನ್ನ ಪ್ರೀತಿಯ ಸೋಲಿನಿಂದ ನಿರ್ಧರಿಸಬೇಡ. ಪ್ರೇಮ ತೊರೆದರೂ ಕನಸುಗಳನ್ನು ತೊರೆಯಬೇಡ. ನಿನ್ನನ್ನು ಒಬ್ಬರು ಪ್ರೀತಿಸದಿದ್ದರೆ ನೀನೇ ನಿನ್ನನ್ನು ಪ್ರೀತಿಸು. ಸಂಬಂಧ ಮುರಿದರೆ ಹೊಸ ಜೀವನ ಆರಂಭಿಸುವ ಅವಕಾಶ ಸಿಗುತ್ತದೆ. ಹಳೆಯ ನಿಸರ್ಗವನ್ನು ಬಿಟ್ಟು ಹೊಸ ಬೆಳಕು ಎದುರಿಸು. ನೋವು ಬರಲು ಕಾರಣ ಇರಬಹುದು, ಆದರೆ ಅದನ್ನು ನೀವೇ ಗೆಲ್ಲಬೇಕು. ಹೃದಯ ಒಡೆದರೆ ಭಯಪಡಬೇಡ, ಅದು ಮತ್ತಷ್ಟು ಬಲವಂತನಾಗಲು ಕಾರಣವಾಗಬಹುದು. ನೋವು ಬಾರದಿದ್ದರೆ ಶಕ್ತಿ ಹೇಗೆ ಬರುವುದು? ಒಮ್ಮೆ ಪ್ರೀತಿಯಲ್ಲಿ ಸೋತರೆ ಅದು ಜೀವನ ಮುಗಿದಂತೆ ಅಲ್ಲ. ಒಬ್ಬರ ನಿರ್ಧಾರದಿಂದ ನಿನ್ನ ಬದುಕು ನಿಲ್ಲುವುದಿಲ್ಲ. ಪ್ರೀತಿಯ ಸೋಲು ಹೊಸ ಆರಂಭಕ್ಕೆ ನಾಂದಿ. ನೋವು ತಾತ್ಕಾಲಿಕ, ಆದರೆ ನಿನ್ನ ಬೆಳಕು ಶಾಶ್ವತ. ನಿನ್ನ ಮೌಲ್ಯವನ್ನು ತಿಳಿಯದವರು ತೊರೆದರೆ ಅದರಿಂದ ನಷ್ಟವಿಲ್ಲ. ನೋವಿನೊಳಗಿನಿಂದಲೇ ನವೀನ ಶಕ್ತಿ ಮೂಡುತ್ತದೆ. ನೀನು ನಿನ್ನನ್ನು ಪ್ರೀತಿಸುವಾಗ ಬೇರೆ ಯಾರ ಪ್ರೀತಿಯ ಅಗತ್ಯವಿಲ್ಲ. ನಿನ್ನ ಜೀವನದ ಕಥೆಯನ್ನು ನಿರ್ಧರಿಸೋಕೆ ಯಾರಿಗೂ ಹಕ್ಕಿಲ್ಲ. ಬದುಕು ಒಂದು ಪುಸ್ತಕದಂತೆ, ಒಂದು ಅಧ್ಯಾಯ ಮುಗಿದರೆ ಮತ್ತೊಂದು ಶುರುವಾಗುತ್ತದೆ. ನೋವು ಸ್ವಾಭಾವಿಕ, ಆದರೆ ಅದರಿಂದ ಬದುಕಲು ಕಲಿಯಬೇಕು. ನಿನ್ನ ಶಕ್ತಿಯನ್ನು ನೀನೇ ಅರಿತುಕೊಳ್ಳಬೇಕು. ನೀನು ಒಬ್ಬರಿಲ್ಲ, ನಿನ್ನ ಜೀವನಕ್ಕೆ ಹೊಸ ಧ್ಯೇಯವಿದೆ, ಅದೇ ನಿನ್ನ ಜೊತೆಗಿದೆ ಎಂದುಕೋ. ಒಮ್ಮೆ ಹೋದವರನ್ನು ಮರೆಯಲು ಕಲಿ. ಪ್ರೇಮ ತಪ್ಪಿದರೆ ಜೀವನ ಮುಗಿದಂತೆ ಅಲ್ಲ. ಅತೀತವನ್ನು ತೊರೆದಾಗ ಮಾತ್ರ ಭವಿಷ್ಯ ಚೆನ್ನಾಗಿರುತ್ತದೆ. ಬಾಲ್ಯದಲ್ಲಿ ಪೆಟ್ಟು ಬಿದ್ದಾಗ ಮತ್ತೆ ನಿಲ್ಲುತ್ತಿದ್ದೆವು. ಪ್ರೇಮದಲ್ಲಿ ಹೋದವರೆಂದರೆ ಏಕೆ ಕುಗ್ಗಬೇಕು? ನಿನ್ನ ಕನಸುಗಳನ್ನು ನಿನ್ನನ್ನು ಪ್ರೀತಿಸುತ್ತವೆ ಅಂದ ಮೇಲೆ ಅದನ್ನು ಮರೆಯಬೇಡ. ನಿನ್ನ ಬದುಕಿನ ಮುಖ್ಯ ಪಾತ್ರ ನೀನೇ. ಪ್ರೀತಿ ಜೀವನದ ಒಂದು ಭಾಗ ಮಾತ್ರ, ಪೂರ್ಣ ಜೀವನವಲ್ಲ. ನೋವು ತಾತ್ಕಾಲಿಕ, ಯಶಸ್ಸು ಶಾಶ್ವತ. ನೀನು ಒಬ್ಬನಲ್ಲ, ನಿನ್ನನ್ನು ಪ್ರೀತಿಸುವವರು ಇನ್ನೊಬ್ಬರು ಇದ್ದಾರೆ. ಹಳೆಯ ಯೋಚನೆಗಳನ್ನು ಬಿಟ್ಟು ಹೊಸ ಆಯ್ಕೆಗಳನ್ನು ಮಾಡು. ನೋವು ಬಂದರೆ ಹೊಸ ಒಡನಾಟಗಳನ್ನು ಹುಡುಕು. ನೀನು ಮೌಲ್ಯಯುತ, ಯಾರೊಬ್ಬರೂ ಅದನ್ನು ತಗ್ಗಿಸಬಾರದು. ನಿನ್ನ ಜೀವನದ ಸಾರ್ಥಕತೆ ನಿನ್ನ ನಿರ್ಧಾರಗಳ ಮೇಲೆ ನಿಂತಿದೆ. ನೋವಿನ ಅರ್ಥವೆಂದರೆ ಹೊಸ ಅವಕಾಶಗಳನ್ನು ನೀನು ನೋಡುವುದು. ಒಬ್ಬರು ಹೋದರೆ ಹೊಸ ಅವಕಾಶಗಳು ಬರುವುವು. ನಿನ್ನ ಮೌಲ್ಯವನ್ನು ಎಲ್ಲಿ ಬೇಕಾದರೂ ಪ್ರೂವ್ ಮಾಡಬಾರದು, ಅದು ತಾನಾಗಿಯೇ ಬರಬೇಕು.
ನೀನು ಪ್ರೀತಿಯಿಂದ ಮೇಲಾಗಲು ಸಾಧ್ಯ, ಆದರೆ ಸೋತರೆ ಕುಗ್ಗಬೇಡ. ಪ್ರೀತಿಯ ಒಡನಾಟ ಮುಗಿದರೂ ನಿನ್ನ ಬದುಕು ಮುಗಿಯದು. ನೀನು ನಿನ್ನ ಬಲವನ್ನು ಅರಿತುಕೊಂಡಾಗ ಹೊಸ ಸಮೀಪವು ದೊರಕುತ್ತದೆ. ನೋವಿನಿಂದ ನಿನ್ನ ಪ್ರಗತಿಗೆ ಮಾರ್ಗ ಮಾಡು. ಪ್ರೀತಿ ಹೋದರೆ ಅದನ್ನು ನಿನ್ನ ಪಾಠವಾಗಿ ಪರಿಗಣಿಸು. ನೀನು ಸೋತಿಲ್ಲ, ಏಕೆಂದರೆ ನಿನ್ನ ಶಕ್ತಿ ಇನ್ನೂ ಬದುಕಿದೆ. ನಿನ್ನ ಪ್ರೀತಿಯನ್ನು ನಿನ್ನ ಜೀವನದಲ್ಲಿ ಪರಿವರ್ತಿಸು. ಒಬ್ಬ ವ್ಯಕ್ತಿಯ ನಿರ್ಧಾರ ನಿನ್ನ ಭವಿಷ್ಯವನ್ನು ನಿರ್ಧರಿಸಬಾರದು. ನೋವು ಹೊಸ ಚಿಗುರು ಮೂಡಿಸುತ್ತದೆ. ಬದುಕು ಒಂದು ಹಾದಿಯಂತೆ, ಎಲ್ಲಿ ತಿರುವು ಬೇಕೋ ಅಲ್ಲಿ ಅರಿತುಕೋ. ನಿನ್ನ ಎದೆಯ ನೋವು ನಿನ್ನ ಶಕ್ತಿಯಾಗಲಿ. ನೀನು ಶಕ್ತಿಶಾಲಿ. ಇದು ಕೇವಲ ಒಂದು ಹಂತ. ನೋವು ಬಂದರೆ ಅದನ್ನು ಹೊಸ ಪಾಠವಾಗಿ ಪರಿಗಣಿಸು. ಪ್ರೀತಿಯ ಸೋಲು ನಿನ್ನ ಬಲಹೀನತೆ ಅಲ್ಲ, ಬದಲಾವಣೆ ಹೊಸ ಜೀವನದ ನಾಂದಿ. ಒಬ್ಬರು ತೊರೆದರೆ ಅದು ಹೊಸ ದಾರಿಯ ಸುಳಿವು. ನೋವು ತಾಳ್ಮೆಯನ್ನು ಕಲಿಸುತ್ತದೆ. ನೀನು ನಿನ್ನ ಬೆಳವಣಿಗೆಯತ್ತ ಗಮನಹರಿಸು. ಪ್ರೇಮ ಒಂದು ಹಂತ, ಅದು ಪೂರ್ತಿ ಜೀವನವಲ್ಲ. ಒಂದು ಹೃದಯ ಒಡೆದರೆ ಅದು ಹೊಸ ಬೆಳಕು ತರುತ್ತದೆ. ನೋವು ಹೋದವರಿಗಾಗಿ ಕಾಯುವಂತೆ ಅಲ್ಲ, ಮುಂದುವರಿಯುವಂತೆ ಕಲಿ. ನೀನು ನಿನ್ನ ಶಕ್ತಿ ಮತ್ತು ಗುರಿಯನ್ನು ನೆನಪಿಗೆ ತಂದುಕೋ. ಪ್ರೀತಿ ತೊರೆದರೆ ನಿನ್ನ ಬದುಕು ಮುಗಿಯದು. ಬದುಕು ಮುಂದೆ ಸಾಗಲು ಬೇಕಾದ ಶಕ್ತಿ ನಿನ್ನಲ್ಲಿದೆ. ನೋವಿಗೆ ತಾಳ್ಮೆ ಮತ್ತು ಸಮಾಧಾನವೇ ಪರಿಹಾರ. ನೀನು ನಿನ್ನನ್ನು ಮತ್ತೊಮ್ಮೆ ಪ್ರೀತಿಸಲು ಕಲಿ. ನಿನ್ನ ಜೀವನದ ಅರ್ಥ ನಿನ್ನದು, ಬೇರೆ ಯಾರದ್ದೋ ಅಲ್ಲ. ಹಳೆಯದನ್ನು ಬಿಟ್ಟು ಹೊಸತನವನ್ನು ಆಲಿಸು. ಪ್ರೀತಿ ಹೋದರೂ ಕನಸುಗಳು ಉಳಿಯುತ್ತವೆ. ನೋವು ಬರಬೇಕಾದರೆ ಅದು ಕೇವಲ ಒಂದು ಪಾಠ. ಬದುಕು ನಿನ್ನ ನಿರ್ಧಾರಗಳನ್ನು ಬೆಂಬಲಿಸುತ್ತದೆ. ಪ್ರೀತಿಯ ಸೋಲು ಜೀವನದ ಸೋಲು ಅಲ್ಲ. ನೀನು ನಿನ್ನ ಮೌಲ್ಯವನ್ನು ಅರಿತುಕೋ, ನಿನ್ನ ಹೊಸ ದಾರಿಯನ್ನು ಹುಡುಕು. ಹೃದಯ ಒಡೆದರೆ ಹೊಸ ಬೆಳಕು ಹುಟ್ಟುತ್ತದೆ. ಯಾರಾದರೂ ಹೋಗಿದ್ದಾರೆಂದರೆ ಅದು ನಿನ್ನ ದಾರಿಯ ಹೊಸ ನಿಶಾನ ಎಂದು ತಿಳಿದುಕೋ. ನೋವು ನಿನ್ನ ಶಕ್ತಿ ಮತ್ತು ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ನಿನ್ನ ಜೀವನವನ್ನು ಒಬ್ಬರಿಗಾಗಿ ನಿಲ್ಲಿಸಬೇಡ. ನೀನು ಸೋತಿಲ್ಲ, ಏಕೆಂದರೆ ನೀನು ಇನ್ನೂ ಹೋರಾಡುತ್ತಿದ್ದೀಯ. ನೀನು ನಿನ್ನ ಪ್ರೀತಿ ಕೊಟ್ಟವರನ್ನು ನಿನ್ನನ್ನು ತೊರೆದರೂ ನಿನ್ನ ಪ್ರೀತಿ ಮೋಸ ಅಲ್ಲ, ಅದು ಅವರು ಮಾಡಿದ ಮೋಸ. ಒಬ್ಬರನ್ನು ಕಳೆದುಕೊಂಡರೆ ನಿನ್ನನ್ನು ಹುಡುಕುವವರು ಇನ್ನೂ ಇದ್ದಾರೆ. ಬದುಕು ಹೊಸ ಆಯ್ಕೆಗಳನ್ನು ನೀಡುತ್ತದೆ. ಹಳೆಯ ನೋವಿನಲ್ಲೇ ಸಿಕ್ಕಿ ಹಾಕಿಕೊಳ್ಳಬೇಡ. ನೀನು ನಿನ್ನನ್ನು ಪ್ರೀತಿಸುವಾಗಲೇ ನಿಜವಾದ ಪ್ರೀತಿ ಅರಿಯಲು ಸಾಧ್ಯ. ನೋವು ತಾತ್ಕಾಲಿಕ, ಆದರೆ ನಿನ್ನ ಭವಿಷ್ಯ ಶಾಶ್ವತ. ಕಳೆದ ಪ್ರೇಮ ಒಂದು ಪಾಠ, ಮುಂದಿನ ಪ್ರೀತಿ ನಿಜವಾದ ಅನುಭವ. ನೋವಿನಲ್ಲೂ ಮುಗ್ಗರಿಸದೆ ಮುಂದೆ ಸಾಗಿದಾಗ ಯಶಸ್ಸು ನಿನ್ನದು. ನೀನು ಹೊಸ ಆಯ್ಕೆಗಳನ್ನು ಮಾಡುವ ಸಾಮರ್ಥ್ಯವಿದೆ. ನಿನ್ನ ಹಳೆಯ ನೆನಪುಗಳನ್ನು ನಿನ್ನನ್ನು ಹಿಡಿದಿಟ್ಟುಕೊಳ್ಳಬೇಡ. ಪ್ರೇಮದ ನೋವು ನಿನ್ನನ್ನು ಹಿಂಜರಿಸಬಾರದು, ಅದು ನಿನ್ನ ಶಕ್ತಿಯಾಗಬೇಕು. ಸಂಬಂಧ ಮುರಿದರೆ ನಿನ್ನ ಆತ್ಮವಿಶ್ವಾಸ ಮುರಿಯಬಾರದು. ಪ್ರೇಮದ ಸೋಲು ನಿನ್ನ ಜೀವನದ ಸೋಲು ಅಲ್ಲ, ನಿನ್ನನ್ನು ಒಪ್ಪಿಕೊಳ್ಳುವ ಹೊಸ ಅವಕಾಶಗಳಿಗಾಗಿ ಕಾಯಿ. ನೀನು ನಿನ್ನ ಬಾಳಿಗೆ ಹೊಸ ರೂಪ ನೀಡಲು ಶಕ್ತಿಯುತನಾಗು. ನೋವು ಕೇವಲ ಒಂದು ಹಂತ, ಅದು ನಿನ್ನನ್ನು ನಿಲ್ಲಿಸುವುದಿಲ್ಲ. ನೀನು ಒಬ್ಬನೇ ಇರಬಹುದು, ಆದರೆ ಅದು ನಿನ್ನ ಶಕ್ತಿ. ನಿನ್ನ ಮನಸ್ಸನ್ನು ಶಾಂತವಾ ಶಾಂತವಾಗಿಟ್ಟುಕೋ, ನಿನ್ನ ದಾರಿ ಸ್ವಚ್ಛವಾಗಿರುತ್ತದೆ. ನೋವು ಬದಲಾಗುತ್ತದೆ, ಆದರೆ ಬಲವಂತಿಕೆ ಶಾಶ್ವತ.
ನೀನು ಯಾರಾದರೂ ಬಿಟ್ಟು ಹೋದರೆ ನಿನ್ನ ಜೀವನ ಇನ್ನೂ ಚಂದವಾಗಬಹುದು ಎಂದು ತಿಳಿದುಕೋ. ಬದುಕು ನಿನ್ನನ್ನು ಪರೀಕ್ಷಿಸುತ್ತದೆ, ಆದರೆ ನಿನ್ನ ಸೋಲು ಖಚಿತವಲ್ಲ. ಇದು ನಿನ್ನ ಜೀವನ, ನೀನೇ ನಿನ್ನ ಹೀರೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ Angel yubha kannadati ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡುವುದರ ಮುಖಾಂತರ ನಮಗೆ ಬೆಂಬಲ ನೀಡಿ.